ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾವು ಟಾಪ್ ಆ್ಯಂಡ್ರಾಯ್ಡ್ ಫೋನ್ಸು ಯಾವ್ದು ಚೆನ್ನಾಗಿದೆ, ಟಾಪ್ ಫೋನ್ಸು ಯಾವ್ದು ಚೆನ್ನಾಗಿದೆ ಇಂಡಿಯಾದಲ್ಲಿ ಮತ್ತು ವರ್ಲ್ಡಲ್ಲಿ ಅಂತ ನೋಡೋಣ. ಸೊ ನಾನು ಗೂಗಲಲ್ಲಿ ಹೋಗಿ ಆಲ್ರೆಡಿ ಸರ್ಚ್ ಮಾಡಿದ್ದೀನಿ, best Android phones for 2024 ranking ಅಂತ. ಇದ್ರಲ್ಲಿ ಆ್ಯಂಡ್ರಾಯ್ಡ್ ಇದೆ, ಎಲ್ಲ ಮಿಕ್ಸ್ ಇದೆ, iOS ಇದೆ. ಯಾವ್ದು ಚೆನ್ನಾಗಿದೆ ನೋಡೋಣ, ನಾನು ಕ್ಯೂರಿಯಾಸಿಟಿ ಇದೆ. ಸೊ ಟೆಕ್ ಅಡ್ವೈಸರ್ ಅಂತ ಜೆನ್ಯೂನ್ ವೆಬ್ಸೈಟು, ಇದ್ರಲ್ಲಿ ಚೆಕ್ ಮಾಡೋಣ ಯಾವುದು ಬೆಸ್ಟ್ 10 ಸ್ಮಾರ್ಟ್ಸ್ ಫೋನ್ ಅಂತ. So best phones for 2024. So ನೋಡೋಣ ಫ್ರೆಂಡ್ಸ್ ಯಾವುದ್ಯಾವ್ದಿದೆ ಅಂತ. ಸೊ ಇಲ್ಲಿದೆ ನೋಡಿ, ಟೇಬಲ್ ವಿತ್ ಕಂಟೆಂಟ್ ಇದೆ. ಫಸ್ಟ್ನೇದು Samsung Galaxy S4 S24 Ultra ಇದೆ. ಸೆಕೆಂಡ್ನೇದು ಗೂಗಲ್ ಪಿಕ್ಸೆಲ್ 8 Pro ಇದೆ. ಓ, ಥರ್ಡು ಐಫೋನ್ ಇದೆಯಾ? ಎಲ್ಲರೂ ಐಫೋನೇ ಪ್ರಿಫರ್ ಮಾಡ್ತಾರೆ, 15 Pro. But first ಬಂದ್ಬಿಟ್ಟು ಸ್ಯಾಮ್ಸಂಗ್ ಇದೆ, ಸೆಕೆಂಡ್ ಗೂಗಲ್, ಥರ್ಡ್ ಬಂದು ಐಫೋನ್, ತಿರ್ಗಾ ಫೋರ್ತು ಗೂಗಲ್ ಪಿಕ್ಸೆಲ್ 7 ಇದೆ, ಫಿಫ್ತ್ಗೆ ಒನ್ ಪ್ಲಸ್ ಇದೆ, ಸೆವೆಂತ್ಗೆ ಇದಿದೆ ನಮ್ಮದು MI 14 ಇದೆ. ತಿರ್ಗಾ ಆ್ಯಪಲ್ ಇದೆ. ಆ್ಯಪಲ್ ನೋಡಿದ್ರೆ ಮೂರು ಜಾಗದಲ್ಲಿದೆ, third place, seventh place, third and seventh ಪ್ಲೇಸಲ್ಲಿದೆ. 15 Pro ಬಂದು ಥರ್ಡ್ ಪ್ಲೇಸು, 15 ಬಂದ್ಬಿಟ್ಟು ಸೆವೆಂತ್ ಪ್ಲೇಸು. ಮೋಟರ್ಲಾ ಝೆರಾ 40 ಅಲ್ಟ್ರಾ ಇಂಡಿಯಾದಲ್ಲಿ ಇದೆಯಲ್ವೋ ಗೊತ್ತಿಲ್ಲ. ತಿರ್ಗಾ ಸ್ಯಾಮ್ಸಂಗ್ ಗ್ಯಾಲಕ್ಸಿ A15 5G ಇದೆ, ಆನರ್ ಮ್ಯಾಜಿಕ್ 6 Pro ಇದೆ. ಸೊ ಇದು ಬಂದ್ಬಿಟ್ಟು smartphones for 2024 ranking friends. So based on their performance ಮತ್ತು ಬಡ್ಜೆಟ್ಟು ಮತ್ತು ಅದ್ರ ಪರ್ಫಾರ್ಮೆನ್ಸು, ಬ್ಯಾಟ್ರಿ ಲೈಫ್ ಎಲ್ಲ ಕನ್ಸಿಡರ್ ಮಾಡಿ ಇದನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್ ಈ ರ್ಯಾಂಕಿಂಗ್ನ. ಸೊ ನೀವು ಯಾವುದಾದ್ರೂ ಫೋನ್ ಇದ್ರಲ್ಲಿ ಮಿಸ್ ಆಗಿದೆ, ಏನಾದರೂ ಇದೆ, ಇದರಲ್ಲಿ ಏನೋ ಡಿಫ್ರೆನ್ಸ್ ಇದೆ ಅಂದರೆ ಕಮೆಂಟಲ್ಲಿ ಅಪ್ಡೇಟ್ ಮಾಡಿ. ಸೊ ಚೆಕ್ ಮಾಡೋಣ ಫ್ರೆಂಡ್ಸ್. ಇದೇ ಥರ ವೀಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ನ ಅಪ್ಡೇಟ್ ಮಾಡಿ. Thank you.